ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೀತಾ. ಯಾರೆಲ್ಲ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ನಾವು ಒಂದೆಲಗ ಸೊಪ್ಪಿನ ಉಪಯೋಗಗಳನ್ನ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಈ ಒಂದೆಲಗ ಸೊಪ್ಪನ್ನ ನೀವೆಲ್ಲರೂ ನೋಡೇ ಇರ್ತೀರ. ಈ ಒಂದೆಲಗ ಸೊಪ್ಪನ್ನು ಬ್ರಾಹ್ಮಿ ಎಲೆ ಅಂತಲೂ ಕರೀತಾರೆ. ಇದು ಕೆಮ್ಮು, ಉಸಿರಾಟದ ತೊಂದರೆ ಇದನ್ನೆಲ್ಲ ನಿವಾರಣೆ ಮಾಡುತ್ತೆ. ಇದನ್ನು ತಿನ್ನೋದ್ರಿಂದ ಇದನ್ನು ರಸ ತೆಗೆದು ಉಪ್ಪು ಜೇನುತುಪ್ಪದೊಂದಿಗೆ ಬೆರೆಸಿ ತಿನ್ನೋದ್ರಿಂದ ಕೆಮ್ಮು, ಉಸಿರಾಟದ ತೊಂದರೆ ಎಲ್ಲ ಕಡಿಮೆ ಆಗುತ್ತೆ. ಇದು ದೇಹದ ಉಷ್ಣಾಂಶತೆಯನ್ನು ಕಡಿಮೆ ಮಾಡುತ್ತೆ. ದಿನನಿತ್ಯ ತಿಂದರೆ ಬುದ್ಧಿ ಚುರುಕಾಗುತ್ತೆ. ಮಕ್ಕಳಿಗೆ ಬೆಳಿಗ್ಗೆ ಇದರ ಎರಡು ಎಲೆಗಳನ್ನು ತಿನ್ನಲು ಕೊಡೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಪ್ರತಿಯೊಬ್ಬರು ನೈಸರ್ಗಿಕದತ್ತ ಆಹಾರ ಸೇವನೆ ಮತ್ತು ದೈಹಿಕ ಆರೋಗ್ಯ, ಮಾನಸಿಕ ಒತ್ತಡ ಎಲ್ಲ ನಿವಾರಣೆ ಆಗುತ್ತೆ. ಒಂದೆಲಗ ಸೊಪ್ಪನ್ನು ಬ್ರಾಹ್ಮಿ ಎಲೆ ಅಂತಲೂ ಕರಿತೀವಿ. ಅದು ಔಷಧಿ ಗುಣಗಳು ತುಂಬಾ ಹೊಂದಿರುತ್ತೆ. ಈ ದಿನನಿತ್ಯ ಆಹಾರ ಕ್ರಮದಲ್ಲೂ ಇದನ್ನು ಸೇರಿಸ್ಕೊಳ್ಳೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಆರೋಗ್ಯದಲ್ಲಂತೂ ಯಾವ ತೊಂದರೆಯೂ ಇರೋದಿಲ್ಲ. ಆತಂಕ, ಖಿನ್ನತೆ ಏನಿದೆಯೋ ಅದೆಲ್ಲ ಕ್ಲಿಯರ್ ಆಗುತ್ತೆ. ಹೊಟ್ಟೆ ಹೊಟ್ಟೆಯಲ್ಲಿ ಹುಣ್ಣಾಗಿರೋವಂಥದ್ದು, ಸ್ಟ್ರೆಸ್ ಮಾರ್ಕ್ ಎಲ್ಲ ಕಡಿಮೆ ಆಗುತ್ತೆ. ಗಾಯಗಳೇನಾದರೂ ಆಗಿದ್ದರೆ ಬೇಗ ಹುಷಾರಾಗುತ್ತೆ, ಕಡಿಮೆ ಆಗುತ್ತೆ. ಆಮೇಲೆ ಕಿಡ್ನಿ ಸಮಸ್ಯೆ ಏನಾದ್ರು ಇದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಈ ಬ್ರಾಹ್ಮಿ ಎಲೆ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕೂಡ ಕ್ಲಿಯರ್ ಆಗುತ್ತೆ. ತುಂಬ ದಪ್ಪಗಿರೋರಿಗೆ ತೊಡೆ ಭಾಗದಲ್ಲಿರುವಂಥ ಕೊಬ್ಬಿನ ಅಂಶ ಎಲ್ಲ ಈ ಎಲೆ ತಿನ್ನೋದ್ರಿಂದ ಕಡಿಮೆ ಆಗುತ್ತೆ. ಲಾಸ್ ವೆಯ್ಟ್ ಲಾಸ್ ಆಗೋದಕ್ಕಂತೂ ತುಂಬಾ ಹೆಲ್ಪ್ ಆಗುತ್ತೆ. ಆಯುರ್ವೇದದಲ್ಲಿ ಬ್ರಾಹ್ಮಿ ಎಲೆ ಅಂತಲೇ ಕರೆಯೋದು ಇದನ್ನು. ಫ್ರೆಂಡ್ಸ್, ಈ ಗಿಡ ಎಲ್ಲೇ ಸಿಕ್ಕಿದ್ರೂ ದಯವಿಟ್ಟು ಇದನ್ನು ಬಿಡೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಅದಕ್ಕೆ ಕಿತ್ಕೊಂಡು ಬಂದು ಪಲ್ಯ ಮಾಡಿ, ಚಟ್ನಿ ಮಾಡಿ, ಏನಾದರೂ ಒಂದು ಮಾಡ್ಕೊಂಡು ತಿಂದುಬಿಡಿ. ಈ ಗಿಡ ಮಾತ್ರ ಎಲ್ಲೇ ನೋಡಿದ್ರೂ ಬಿಡೋದಕ್ಕೆ ಹೋಗಬೇಡಿ. ಈ ಬ್ರಾಹ್ಮಿ ಎಲೆ ಅಂತ ಏನು ಹೇಳ್ತೀವಿ ಅದು ದಿವ್ಯ ಔಷಧಿ ಇದ್ದಂಗೆ. ಅದೊಂದು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ನಮ್ಮ ದೇಹದಲ್ಲಿ. ಈ ಗಿಡನ ನಾವು ಮನೆಯಲ್ಲೇ ಪಾಟ್ಗಳಲ್ಲೇ ಬೆಳ್ಕೊಬೋದು. ಬಳ್ಳಿ ಬಳ್ಳಿ ಥರ ಹಬ್ಬುತ್ತೆ ಇದು. ಒಂದು ಬೇರೆ ಎಲ್ಲ ಇರೋ ಅಂಥದ್ದು ಒಂದು ಗಿಡ ತಂದು ಹಾಕೊಂಬಿಟ್ರೆ ಪಾಟಲ್ಲಿ ಒಳ್ಳೆ ಗೊಬ್ಬರ ಎಲ್ಲ ಹಾಕಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ತೋರಿಸ್ತೀನಿ. ನಾನು ಒಂದು ಗಿಡ ಹಾಕಿದ್ದೀವಿ ಆಲ್ರೆಡಿ. ಆ ಗಿಡದಲ್ಲಿ ಎಲೆಗಳೆಲ್ಲ ಚಿಕ್ಕ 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 ಚಿಕ್ಕದು ಬಳ್ಳಿ ಬಳ್ಳಿ ಥರ ಇದೆ ನೋಡಿ, ತೋರಿಸ್ತೀನಿ ಹಾಗೆ. ಎಲೆ ಒಳ್ಳೆ ಮೆದುಳು ಥರ ಇರುತ್ತೆ. ಈ ಥರ ಬಳ್ಳಿ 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 ಥರ ಹಬ್ಕೊಳ್ಳುತ್ತೆ. ಹಂಗಾಗಿ ಪಾಟ್ ತುಂಬ ಗುಪ್ಪೆ ಗುಪ್ಪೆ ಥರ ಗೊಂಚು ಗೊಂಚಲಾಗಿ ಬರುತ್ತೆ. ಆ ಎಲೆಗಳನ್ನು ನೋಡಿ ಎಷ್ಟು ತಿಕ್ನೆಸ್ ಇರುತ್ತೆ, ಅದು ಒಂಥರ ತಿಕ್ ತುಂಬ ತಿಕ್ಕಾಗಿರುತ್ತೆ. ಬಳ್ಳಿ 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 ಥರ ಒಂದೊಂದು ಒಂದೊಂದು ಕಡ್ಡೀಲಿ ಒಂದೊಂದೇ ಎಲೆ ಬಿಟ್ಟಿರುತ್ತೆ ಇದು.
ಇಷ್ಟೊತ್ತು ಕೇಳಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನ್ನ ವೀಡಿಯೋಸ್ಗಳನ್ನು ನೈಂಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಇದೇನಿದೆ ಸಬ್ಸ್ಕ್ರೈಬ್ ಏನಿದೆ ನನಗೆ ತುಂಬಾ ಇಂಪಾರ್ಟೆಂಟು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಅಷ್ಟೊಂದು ಕ್ಲಾರಿಟಿ ಇರೋಲ್ಲ, ನನಗೆ ಗೊತ್ತು. ಅದನ್ನು ಸ್ವಲ್ಪ ನಾನು ಸ್ವಲ್ಪ ಸರಿ ಮಾಡ್ಕೊತೀನಿ. ನಾನು ಏನೇ ತಪ್ಪಿದರೂ ದಯವಿಟ್ಟು ಕ್ಷಮಿಸಿ. ನನ್ನ ಮಾತಲ್ಲಿ ಏನಾದರೂ ನ್ಯೂನತೆ ಕಂಡರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you, thank you so much friends.
Please subscribe ಮಾಡ್ಕೊಳ್ಳಿ ಪ್ಲೀಸ್.